ಎಷ್ಟು ಖುಷಿ ಆಗುತ್ತೆ ಆಫ್ಟರ್ 6 ಇಯರ್ಸು ನಿಮ್ಮದೇ ಒಂದು ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾ ಮತ್ತೊಮ್ಮೆ ಅದರ ಸೀಕ್ವೆಲ್ಲು ಸೆಟ್ಟೇರ್ತಾ ಇದೆ, ಅದನ್ನು ಮತ್ತೊಮ್ಮೆ ನೀವು ಮೇನ್ ಸ್ಟ್ರೀಮ್ಗೆ, ಮೇನ್ ಟ್ರ್ಯಾಕಿಗೆ ತರ್ತಿದ್ದಾರೆ ಅಂದಾಗ?
ಅಲ್ಲ, ಬಹಳ ಖುಷಿ ಆಗ್ತದೆ. ಯಾಕಂದರೆ ಒಂದು ಅಯೋಗ್ಯ ಅಂದ್ರೇ ಎಷ್ಟೋ ಜನಕ್ಕೆ ಒಂದು ಮರುಹುಟ್ಟು ಕೊಟ್ಟಂಥ ಸಿನಿಮಾ ಅದು. ನನಗಂತೂ ಒಂದು ತುಂಬ ಸ್ಪೆಷಲ್ ಆ ಸಿನಿಮಾ. 6 ವರ್ಷಗಳ ಹಿಂದೆ ಈಗ ನಾನು ಶಾರ್ಟ್ಸ್ಗಳು ಹಾಕಿದ್ದೀನಿ, ನೀವು ನೋಡಿದ್ರಿ. ಅದೆಲ್ಲ ಒಂದು ನಮಗೊಂಥರ ಸಂಭ್ರಮ ಕೊಟ್ಟಂಥ ಸಿನಿಮಾ. ಅದರಿಂದ ನನಗೆ ಇವತ್ತು ಏನು ಸಕ್ಸಸ್ ಆಗೋ ಫೇಮ್ ಆಗ್ಬೋದು. ಎಷ್ಟೋ ಕಾರ್ಯಕ್ರಮದಲ್ಲಿ ನನ್ನ ಆ ಟೈಟ್ಲ್ ಇಟ್ಟೇ ಗುರುತಿಸ್ತಾರೆ ಆ ಆ್ಯಂಕರ್ಗಳು. ನನಗೆ ಇವತ್ತು ಅದು ಆ ಟೈಟ್ಲ್ ಬಗ್ಗೆ ಆಗಲಿ, ಆ ಸಿನಿಮಾ ಬಗ್ಗೆ ಆಗಲಿ ಒಂದು ಖುಷಿ ಇದೆ, ಹೆಮ್ಮೆ ಇದೆ ಅಷ್ಟೇ. ಈಗ ಎರಡನೇದಕ್ಕೆ ಅಯೋಗ್ಯ 2 ಅಂದ ತಕ್ಷಣ ಅಷ್ಟೇ ನನಗೆ ಪ್ರೆಷರು ಇದೆ, ನಾನು ಹೆಂಗೆ ಕ್ಯಾರಿ ಓವರ್ ಮಾಡ್ತೀನಿ ಇದನ್ನು ಅಂತ. ಈ 6 ವರ್ಷಗಳ ಗ್ಯಾಪ್ ಯಾಕೆ ತೊಗೊಂಡೆ ಅಂತ ಹೇಳಿದ್ರೆ, ನಾನು ಸ್ಯಾಟಲೈಟ್ ಕೊಟ್ಟಂಥ ಚಾನಲ್ಲು ಇದುವರೆಗೂ 300ಕ್ಕೂ 50 ಸಲ ಇದನ್ನು ಟೆಲಿಕಾಸ್ಟ್ ಮಾಡಿದ್ದಾರೆ. ಹೈಯೆಸ್ಟ್ TRP ಇರೋದು ಆ ಚಾನಲಲ್ಲಿ ಇದೇ ಸಿನಿಮಾ.
ಓಕೆ.
ಜನಕ್ಕೆ ಎಲ್ಲೋದ್ರೂ ಕೇಳ್ತಾಯಿದ್ರು, ಯಾವಾಗ ಸರ್ ಸೀಕ್ವಲ್ ಬರುತ್ತಾ, ಅಯೋಗ್ಯ 2 ಬರುತ್ತಾ ಅಂತ ಇದ್ರು. ಬಟ್ ನಾನು ಯಾವಾಗ ಯಾವಾಗ ಅಂತ, ಯಾಕೆ ಜನ ಸ್ವಲ್ಪ ಮರಿಬೇಕಾಯ್ತು ಈ ಸಿನಿಮಾನ.
ಎಸ್.
ಸಡನ್ನಾಗಿ ಬಂದರೆ ಟೇಸ್ಟ್ ಕೇಳ್ಕೊಡೋದು, ಯಾವತ್ತೊಂದು ಸ್ವಲ್ಪ ಗ್ಯಾಪ್ ಕೊಡಬೇಕು ಅಂತ ಹೇಳ್ತಾರಲ್ಲ ಹಂಗೆ. ಸೊ ಈಗ 6 ವರ್ಷಗಳ ನಂತರ ಮತ್ತೆ ಅದೊಂದು ಗ್ಯಾದರ್ ಆಗೋಕ್ಕೆ ವಾತಾವರಣ ಕೂಡಿ ಬಂತು. ಅದಕ್ಕೆ ಸರಿಯಾದಂಥ ನಿರ್ಮಾಪಕರಾಗಲಿ, ಮತ್ತು ತಂಡದ ಎಲ್ಲರೂ ಬೇಕಾಗಿತ್ತು ಇದಕ್ಕೆ. ಸೀಕ್ವೆಲ್ ಆಗಿರೋದ್ರಿಂದ ಈ ಸಿನಿಮಾ ಎಲ್ಲರೂ ಮತ್ತೆ ಬೇಕು. ಸೊ ಎಲ್ಲರೂ ಎಲ್ಲ ಸಂದರ್ಭದಲ್ಲಿ ಕೇಳ್ತಾಯಿದ್ರು, ಕೂಡಿ ಬಂದಿರಲಿಲ್ಲ, ಬಟ್ ಕೂಡಿ ಬಂತು. ಒಬ್ಬ ಕ್ಯಾಪ್ಟನ್ ಆಗಿ ಅದು ಎಲ್ಲರನ್ನೂ ಸರಿದೂಗಿಸ್ಕೊಂಡು ಹೋಗ್ಬೇಕಾಗಿದೆ ಅಂತ ಹಂತದಲ್ಲಿದೆ. ಒಂದು ಅಯೋಗ್ಯ ಎಲ್ಲರನ್ನೂ ಯೋಗ್ಯ ಮಾಡಿದೆ ಆ ಸಿನಿಮಾ. ಆ ಯೋಗ್ಯತೆನ ನಾವು ತಗೊಂಡು ಇವಾಗ ಅದಕ್ಕೆ ಮತ್ತೆ ಇನ್ನೊಂದು ಸಲ ರೆಸ್ಪೆಕ್ಟ್ ಕೊಡುವಂಥ ಕೆಲಸಗಳು ಮಾಡಬೇಕಾಗಿದೆ ಆ ಸಿನಿಮಾಗೆ. ಆ ಕೆಲಸಗಳು ಈಗ ನಡೀತಾ ಇದೆ.
ಮಹೇಶ್ ಅವರು ಅಯೋಗ್ಯ ಸಿನಿಮಾನ ಡೈರೆಕ್ಟ್ ಮಾಡಬೇಕಾದ್ರೆ ಅಷ್ಟು ಈಸಿಯಾಗಿ ಆ ಸಿನಿಮಾನ ಮಾಡಿ ಬೆಳ್ಳಿತೆರೆಗೆ ತರಲಿಲ್ಲ. ಒಂದಷ್ಟು ಅವಮಾನಗಳು, ಅಪಮಾನಗಳನ್ನು ಎದುರಿಸಿದ ನಂತರ ಈ ಸಿನಿಮಾನ ಬೆಳ್ಳಿತೆರೆಗೆ ತಂದ್ರಿ. ಹೇ, ಟೈಟಲ್ ಅಯೋಗ್ಯನ, ಇದೇನಪ್ಪ ಇಷ್ಟು ನೆಗೆಟಿವ್ ಟೈಟಲ್ ಇದೆ ಅಂತೆಲ್ಲ ಮಾತಾಡ್ಕೊತಾ ಇದ್ರು. ಬಹುಶಃ ನನಗೆ ಅನಿಸುತ್ತೆ, ನೀವು ಆ ಟೈಟ್ಲ್ ಇಟ್ಟಾಗಲೇ ನನಗೆ ನೆನಪಾಗಿದ್ದು ನಮ್ಮ ತೆಲುಗಿನ ಸೂಪರ್ ಸ್ಟಾರ್ಗಳ ಡೈರೆಕ್ಟರ್ ಆದಂಥ ಪೂರಿ ಜಗನ್ನಾಥ್ ಅವರು. ಅವ್ರದ್ದು ಬಹುತೇಕ ಎಲ್ಲ ಸಿನಿಮಾಗಳ ಟೈಟಲ್ಗಳು ನೆಗೆಟಿವ್ ಟೈಟಲ್ಗಳಾಗಿರುತ್ತೆ. ಬಟ್ ಒಳಗಡೆ ಕಂಟೆಂಟ್ ನೋಡಿದ್ರಲ್ಲಿ ಅದರಲ್ಲಿ ಒಂದು ದಮ್ ಇರುತ್ತೆ, ಮಸ್ತ್ ಎಂಟರ್ಟೈನ್ಮೆಂಟ್ ಇರುತ್ತೆ.
ಇಲ್ಲ, ಪೂರಿ ಜಗನ್ನಾಥ್ ಸರ್ ನನ್ನ ಫೇವ್ರೆಟ್ ಡೈರೆಕ್ಟ್ರು, ತುಂಬ ದೊಡ್ಡ ಡೈರೆಕ್ಟ್ರು, thank you. But ಅವ್ರ ಯೋಚನೆಗಳು ಇವತ್ತು ನನಗೂ ಅದನ್ನಿಸ್ತಾ ಇದೆ, ಹೌದಲ್ಲ ನಾನು ಮಾಡೋ ಟೈಟ್ಲ್ಗಳೆಲ್ಲ ನೆಗೆಟಿವ್ ಇರುತ್ತೆ ಅನ್ನೋದು. ಎಲ್ಲೋ ಒಂದು ಕಾಂಟೆಸ್ಟ್ ಯೋಚನೆ ಮಾಡ್ತೀನಿ ನಾನು ಯಾವಾಗಲೂ. ಮದಗಜ ಅಂತ ಇಟ್ಟಾಗ ತುಂಬ ಮಾಸ್ ಅನ್ನಿಸ್ದಾಗ ಒಂದು ಸಾಫ್ಟ್ ಕತೆ ಹೊರಗಡೆ ಹೇಳಿದ್ದೆ, ಅಮ್ಮ ಮಗನ ಕತೆನೇ ಹೇಳಿದ್ದೆ. ಅಯೋಗ್ಯ ಅಂತ ಇಟ್ಟಾಗ ಕಂಪ್ಲೀಟ್ ಕಾಮಿಡಿ ಅಂತ ಹೇಳಿದಾಗ ಒಂದು ಸೋಷಿಯಲ್ ಅವೇರ್ನೆಸ್ಸೇ ಇಟ್ಟಿದ್ದೀನಿ ಅಲ್ಲಿ, ಓಕೆನಾ. ಮತ್ತು ಅಯೋಗ್ಯ 2 ಅಂತ ಇಟ್ಟಾಗೂ ಅನಿಸುತ್ತೆ ಇವಾಗ ಎಗೈನ್ ನಾನು. ಸೊ ಎಗೈನ್ ಎಂಟರ್ಟೈನ್ಮೆಂಟ್ ಜೊತೆ ಇನ್ನೊಂದು ಒಳ್ಳೆ ವಿಷಯ ಇರುತ್ತೆ ಅದರೊಳಗಡೆ. ಜನ ಏನು ಎಕ್ಸ್ಪೆಕ್ಟ್ ಮಾಡಿದ್ರು ಡಬಲ್ ಡೋಸೇಜೇ ಇದರಲ್ಲಿರುತ್ತೆ, ಆ ಥರ ಎರಡು ಮಾತೇ ಇಲ್ಲ.
ಎಷ್ಟು ನಕ್ಕೊಂಡು ಎಷ್ಟು ವಿಷಯಗಳು ಎಲ್ಲೇ ಹೋದರೂ ನಮ್ಗೆ ರಿಮೈಂಡ್ ಕೊಡ್ತಾರೆ. ಕೇರ್ಪೇಟೆಯ ಸೀನ್ಗಳಾಗ್ಬೋದು, ಸಾಂಗ್ಸ್ಗಳಾಗ್ಬೋದು, ಪ್ರತಿಯೊಂದು ಹೆಂಗೆ ರಿಮೈಂಡ್ ಮಾಡ್ತಾರೆ ಅದೇ ಕಾಂಬಿನೇಷನ್. ಯಾಕೆಂದರೆ ಅರ್ಜುನ್ ಜನ್ಯ ಅವರು ಆಲ್ರೆಡಿ ಅವರು ಅವ್ರ ಕೆಲಸನ ಶ್ರದ್ಧೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ. ಸಾಂಗ್ಸ್ಗಳು ನಡೀತಾ ಇದೆ, 2 ಸಾಂಗ್ ಆಗೋಗಿದೆ, ಶೂಟ್ ಅಂತ ಇದ್ದೀವಿ.
ಎಸ್, ನೀವು ಹೇಳ್ದಂಗೆ ಅಯೋಗ್ಯ 2 ಸಿನಿಮಾ ಅಂದಾಗ ಜವಾಬ್ದಾರಿ ಸ್ವಲ್ಪ ಜಾಸ್ತಿ ಇರುತ್ತೆ. ಯಾಕಂದರೆ ಜನಕ್ಕೆ ನಿರೀಕ್ಷೆಗಳು, ಎಕ್ಸ್ಪೆಕ್ಟೇಷನ್ಸ್ ಕೂಡ ಡಬಲ್ ಇರುತ್ತೆ ಅಂತಕ್ಕಂಥದ್ದು. ಒಂದು ಸಿನಿಮಾದ ಸಾಂಗು ಬರೋಬ್ಬರಿ 16ರಿಂದ 17 ಕೋಟಿ ಯೂಟ್ಯೂಬ್ ವ್ಯೂಸ್ ಆಗುತ್ತೆ ಅಂತಂದರೆ ಅದು ಈಸಿ ಟಾಸ್ಕ್ ಅಲ್ಲ. ಬಟ್ ಅಯೋಗ್ಯ ಸಿನಿಮಾದ ಏನಮ್ಮಿ ಏನಮ್ಮಿ ಸಾಂಗು I think ಇದೇ ಹೈಯೆಸ್ಟ್ ವ್ಯೂಸ್ ಪಡೆದಂಥ kannada ಸಾಂಗ್ ಅನಿಸುತ್ತೆ. ಸೊ ಹಾಗಾಗಿ ಅರ್ಜುನ್ ಜನ್ಯ ಅವ್ರಿಗೆ ಎಷ್ಟು ಪ್ರೆಷರ್ ಕೊಟ್ಟಿದ್ರೆ ಈ ಸರಿ ಮ್ಯೂಸಿಕ್ ಮಾಡೋದಕ್ಕೆ?
ನೀವು ಹೇಳಿದ್ರಲ್ಲ 170 ಮಿಲಿಯನ್ ಅಂದರೆ 17 ಕೋಟಿ ಜನ ಈ ಸಾಂಗ್ನ ನೋಡಿದ್ದಾರೆ ಅಂದರೆ ಅದು ನಮ್ಮ ಕೈಲಿಲ್ಲ, ಅದು ದೈವ ನಿರ್ಣಯ. ನಾವು ಯಾವತ್ತೂ ಅರ್ಜುನ್ ಸರ್ ಅವರು ಆಫೀಸಲ್ಲಿ ಒಂದು ಶಂಕರಾಚಾರ್ಯ ಫೋಟೋ ಸಾಯಿಬಾಬಾ ಇಟ್ಟು ಅಲ್ಲೇ ಪೂಜೆ ಮಾಡಿ ಅಯೋಗ್ಯ ಸ್ಟಾರ್ಟ್ ಮಾಡಿದ್ದು. ಸರ್, ನಾವು ಮತ್ತೊಂದು ಮಾಡೋಕ್ಕಾಗಲ್ಲ, ಅಯೋಗ್ಯ ಮತ್ತೊಂದು ಸಲ ನಾವು ಕ್ರಿಯೇಟ್ ಮಾಡೋಕ್ಕಲ್ಲ, ಮತ್ತೊಂದು ಏನಮ್ಮಿ ಮಾಡೋಕ್ಕಾಗಲ್ಲ, ಮತ್ತೊಂದು ಅಯೋಗ್ಯ ಟು ನಮ್ಮದೇ ಆದಂಥ ದಾಖಲೆಗಳನ್ನ ಮಾಡ್ಬೋದು. ಸೊ ಯಾವುದಿಲ್ಲದೆ ನಾವು ಫ್ರೆಶಾಗಿ ಸ್ಟಾರ್ಟ್ ಮಾಡಿದ್ದು. ನಾನಾಗಲಿ ಗೆಳೆಯ ಚೇತನ್, ಎಲ್ಲ ಸಾಂಗ್ಗಳು ಬರೆದಿದ್ದು ಚೇತನೆ.
ಹೌದು.
ಈ ಸಲ ಅಷ್ಟೇ ಗೆಳೆಯನೇ ಕೂತ್ಕೊಂಡು
ಓಕೆ.
ಅದೇ ಶ್ರದ್ಧೆಯಿಂದ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದ್ದು. ಒಂದು ಮ್ಯಾಜಿಕ್ ನಡೆದಿದೆ. ನನಗೆ ಒಂದು ತೃಪ್ತಿ ಇದೆ. 2 ಬಂದಿರೋ ಸಾಂಗ್ಸ್ಗಳ ಕೈಯಲ್ಲಿ ತುಂಬಾ ತೃಪ್ತಿ ಇದೆ. ಶ್ರೀರಾಮ್ ಅವರು ಆಡ್ತಾ ಇದ್ದಾರೆ 17th.
Okay.
So ಕೆಲಸ ನಡೀತಾ ಇದೆ. ಬಟ್ ಏನಾದ್ರೆ ಯಾವುದೇ ನಾನು ಟೆಕ್ನಿಷಿಯನ್ಸ್ಗೆ ಕೆಲಸ ಮಾಡಬೇಕು ಅಂದರೆ ಈಗ ರಚಿತಾ ಮೇಡಮ್ ಆಗಲಿ, ಸತೀಶ್ ಸರ್ ಆಗಲಿ, ನಾನು ಯಾವುದೇ ರೀತಿಯಾದಂಥ ಎಕ್ಸ್ಪೆಕ್ಟೇಷನ್ ತುಂಬಲ್ಲ. ಇದನ್ನು ಮತ್ತೊಂದು ಜೀರೋಯಿಂದ ಕೆಲಸ ಮಾಡ್ತಾಯಿದ್ದೀವಿ. ಮತ್ತೊಂದು ನಾವು ಇದಕ್ಕೆ ಶ್ರಮ ಹಾಕಲೇಬೇಕು. ಅದೇ ನೋವುಗಳು, ಅದೇ ಸವಾಲುಗಳು, ಅದೇ ಕಾಲು ಎಳೆಯೋ ಕೆಲಸಗಳು ನಡೀತಾನೇ ಇರುತ್ತೆ. ಅದನ್ನು ಎದುರಿಸ್ಕೊಂಡೇ ಹೋಗ್ಬೇಕಾಗಿದೆ. ಮತ್ತೆ ಇನ್ನೊಂದು ಸಲ ಎಲ್ಲರೂ ಹೋಗೋಣ, ಒಂದು ಫ್ರೆಶ್ ಆಗಿ ಹೋಗೋಣ. ನಿರ್ಮಾಪಕರು ಮಾತ್ರ ಒಬ್ಬರು ಇಲ್ಲಿ ಆ್ಯಡ್ ಆಗ್ತಾರೆ ಹೊಸಬ್ರಾಗಿ, ಬಟ್ ಎಲ್ಲರೂ ಅವರೇ ಇರೋದ್ರಿಂದ ಅವ್ರಿಗೂ ಅಷ್ಟೇ ಈ ತಂಡ ನಮ್ಮ ಪರಿಚಯಿಸಿ ತೊಗೊಂಡೋಗುವಂಥ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಎಸ್, ನಾವು ನೋಡಿದ್ವಿ ಅಫಿಷಿಯಲಿ ನೀವು ಒಂದು ವಿಡಿಯೋ ಮೂಲಕ ಒಂದು ಇನೋವೇಟಿವ್ ಆಗಿ ಅಯೋಗ್ಯ 2ನ ನೀವು ಲಾಂಚ್ ಮಾಡಿದ್ದೀರಾ, ಒಂದು ವಿಡಿಯೋ ಮೂಲಕ ಅಫಿಷಿಯಲಿ ಅನೌನ್ಸ್ ಮಾಡಿದ್ದೀರಾ. ಅದರಲ್ಲಿ ನೋಡಿದಾಗ ಒನ್ಸ್ ಅಗೇನ್ ನಮ್ಮ ನೀನಾಸಂ ಸತೀಶ್ ಅವರು ಅಭಿನಯ ಚಿತ್ರ ಅವರೇ ಹೀರೋ ಆಗಿ ಮುಂದುವರಿತಾ ಇರ್ತಕ್ಕಂಥದ್ದು, ನಮ್ಮ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಅವರೇ ಹೀರೋಯಿನ್ ಆಗಿ ಮುಂದುವರಿತಾ ಇರ್ತಕ್ಕಂಥದ್ದು. ಅವ್ರ ಕಾಂಬಿನೇಷನ್ನ ಜನ ಇಷ್ಟಪಟ್ಟಿದ್ರು. ಅಗೈನ್ ಅದೇ ಕಾಂಬಿನೇಷನ್ ನೀವು ಮತ್ತೆ ಒನ್ಸ್ ಅಗೈನ್ ಕಮ್ ಬ್ಯಾಕ್ ಮಾಡಿಸ್ತಾ ಇದ್ದೀರಾ.
ಎಲ್ಲರೂ ಕಮ್ ಬ್ಯಾಕ್ ಆಗ್ತಾ ಇದ್ದಾರೆ. ಅದೊಂದು ಗ್ಯಾದರ್ ಆಗುವಂಥದ್ದು. ಈಗ ಪ್ರೀಕ್ವೆಲ್ ನಡೀತಾ ಇದೆ, ಕಾಂತಾರ 2ದು. ಪ್ರೀಕ್ವೆಲ್ ಅಂದಾಗ ಕೆಲವರು ಮಿಸ್ ಆಗ್ತಾರೆ, ಆದರೆ ಹಿಂದಿನ ಹುಟ್ಟೇನಿದೆ ಅಂತ ಇದು ಕೆಲವು ಸೀಕ್ವೆಲ್ಗಳು ಮಾಡ್ತಾರೆ. ಈಗ ನೀವು ಗೋಲ್ಮಾಲ್ 1 2 3 4 ನಿಮ್ಮ 7 ತನಕನೂ ಇತ್ತದು ಸೀರೀಸು. ಸೊ ನಾನು ಸೀಕ್ವೆಲ್ ಮಾಡ್ಬೋದು, ಪ್ರೀಕ್ವೆಲ್ ಮಾಡೋಕ್ಕಲ್ಲ. ಬಟ್ ಸೀಕ್ವೆಲ್ ಅವತ್ತು ನಾನು ರೌಂಡ್ ಅಪ್ ಮಾಡಿದ್ದೆ, ಅದನ್ನು ಕ್ಲೈಮ್ಯಾಕ್ಸಲ್ಲೇ ಅದನ್ನು ನಾನು ರೌಂಡ್ ಅಪ್ ಮಾಡಿದ್ದೆ. ಗ್ರಾಮ ಪಂಚಾಯತ್ ಸದಸ್ಯ ಆಗಿ ಒಂದು ಓಟ್ಗಳಿಂದ ಗೆಲ್ತಾನೆ.
ಸತೀಶ್ ಅವರು ಸಿದ್ದೇಗೌಡ, ಅಲ್ಲಿ ಬಚ್ಚೇಗೌಡನ ಕ್ಯಾರೆಕ್ಟ್ರು ಸೋತಿರುತ್ತೆ, ಬಟ್ ಅವನೊಂದು ಸಿಂಬಲ್ ಕೊಟ್ಟಿರ್ತಾನೆ, ಹೇಗೆ ನಾನು ಬರ್ತೀನಿ ಅಂತ. ಸೊ ನಾನು 2 ಮಾಡ್ತೀನಿ ಅಂತ ಆ ಸಿನಿಮಾ ಮಾಡಿದ್ದಲ್ಲ, ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಅದು ಲೀಡ್ ಆಗಿತ್ತು.
ಓಕೆ,
ಜನಗಳು ಕೇಳ್ತಾ ಇದ್ದು, ಮತ್ತು ನನ್ನ ಮಾರ್ಕೆಟಲ್ಲಿ ನನ್ನ ಕೆಲವು ಚಾನಲ್ಸ್ಗಳು ನೀವು ಮಾಡಿದ್ರೆ ಖಂಡಿತ ನಮಗೆ ಬೇಕು ಆ ಸಿನಿಮಾ ಮಾಡಿದಾಗ ಹೇಳಿ ಅಂದಾಗ, ಸೊ ನಿರ್ಮಾಪಕರಿಗೆ ಖಂಡಿತ ಇದು ಈ ಸಿನಿಮಾ ಮಾಡೋದ್ರಿಂದ ಲಾಸ್ ಆಗಲ್ಲ, ಬಿಫೋರ್ ಅವರು ಲಾಭ ಆಗುತ್ತೆ ಅಂತ ಚೆನ್ನಾಗಿ ಗೊತ್ತಿರೋದ್ರಿಂದ ಸೊ ಎಲ್ಲರೂ ಒಂದು ಟೈಮ್ ಗ್ಯಾದರ್ ಆದೋ ಅದಕ್ಕೆ ಅಂತಲೇ. ಯಾವುದೇ ರೀತಿ ಯಾರಿಗೂ ಸುಧಾ ನಾನು ಈ ಸಲ ಪ್ರೆಷರ್ ಕೊಡಲ್ಲ. ಏನೇ ಪ್ರೆಷರ್ ಇದೆ ನಾನು ತೊಗೋತೀನಿ ಅದನ್ನು. ನನ್ನ ಹೀರೋ, ನನ್ನ ಹೀರೋಯಿನ್ನು ಮತ್ತೆ ಮತ್ತೆ ಸಿದ್ದೇಗೌಡ ನಂದಿನಿ ಕ್ಯಾರೆಕ್ಟರು, ಬಚ್ಚೇಗೌಡನ ಕ್ಯಾರೆಕ್ಟ್ರು, ಮಟನ್ನು, ಬೆಣ್ಣೆ, ಈ ಯೂನಿಕ್ ಪಾತ್ರಗಳೇನಿದೆ ಎಲ್ಲರೂ ಹಂಗೇ ಆಗೇನು ಅದು ಕಂಟಿನ್ಯೂ, ಅದು ಸೀಕ್ವೆಲ್ ಕಂಟಿನ್ಯೂ.
ಅವು ಹಂಗೆ ಮುಂದುವರಿಯುತ್ತೆ. ಹೌದು.
ನಾನೇನು ಮುಚ್ಚಿಡ್ತಾ ಇಲ್ಲ, because ಇದನ್ನು ಓಪನ್ ಅಪ್ ಹೇಳಕ್ಕಂಡ್ರೆ ಇಲ್ಲಿಂದ ನಾವು ಹೊರಡ್ತೀನಿ ನಾನು. ಇದಕ್ಕೆ ಈ ಕ್ಲೈಮ್ಯಾಕ್ಸಿಂದ ಕಂಟಿನ್ಯೂ ಆಗುತ್ತೆ, ಅಗೇನ್ ಒಂದು ಎಂಡ್ ಆಗುತ್ತೆ, ಮತ್ತು ಇನ್ನೊಂದು ಹುಟ್ಟುಪ್ಪ ಬೇರೆ ರೀತಿ ತಗೊಳುತ್ತೆ, ಅದನ್ನು ಮುಂದುವರಿತಾ ಹೋಗುತ್ತೆ. ಇದು ಸುಮಾರು ಸೀಕ್ವೆಲ್ಗಳು ಈ ಸಿನಿಮಾ ಆಗುತ್ತೆ.
ಎಸ್, ಈ ಸಿನಿಮಾದ ನಿರ್ಮಾಪಕರ ಒಂದು ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥದ್ದು ಮುನೇಗೌಡ ಅವರು. ಭುವನಂ ಗಗನಂ ಸಿನಿಮಾ ಈಗ ಆಲ್ರೆಡಿ ಅವರು ರಿಲೀಸ್ಗೆ ರೆಡಿ ಇಟ್ಕೊಂಡಿದ್ದಾರೆ ಅನಿಸುತ್ತೆ. ಅದೇ ಸಿನಿಮಾದ ನಿರ್ಮಾಪಕರು ನಿಮ್ಮ ಸಿನಿಮಾಗೆ ಬಂಡವಾಳ ಹೂಡ್ತಾ ಇರ್ತಕ್ಕಂಥದ್ದು. ಆ ವಿಡಿಯೋದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ರ, ತುಂಬ ಕ್ರಿಯೇಟಿವ್ ಆಗಿ.
ಇಲ್ಲ, ನಾನು ಒಂದು ಅನೌನ್ಸ್ಮೆಂಟ್ ಮಾಡಬೇಕು ಅಂದರೆ ಪ್ರತಿಯೊಂದನ್ನು ಯೂನಿಕಾಗಿ ಯೋಚನೆ ಮಾಡ್ತೀನಿ. ಒಂದು ಸಿನಿಮಾ ಅಂದರೆ ಒಂದು ಸಂಭ್ರಮ, ಅದು ಅನೌನ್ಸ್ಮೆಂಟ್, ಅದು ಅಯೋಗ್ಯ ಮಾಡ್ತೀನಿ ಅಂದಾಗ ಯೋಚನೆ ಮಾಡ್ಬೇಕಂದ್ರೆ ಈ ಥರ ಯೋಚನೆ ಮಾಡಿದ್ದೀನಿ ಸರ್, ಸ್ಮೋಕಿಂಗ್ ಹಿಂಗೆ ಬರಬೇಕು, ಟಾಪ್ ಆ್ಯಂಗಲ್ ನಡ್ಕೊಂಡು ಹೋಗ್ತಾರೆ, ಹಿಂಗೆ ನೇಮ್ಗಳು ಬರಬೇಕು ಅಂತ ಹೇಳಿದಾಗ ನಿರ್ಮಾಪಕರಾಗಲಿ, ರಚಿತಾ ಮೇಡಮ್ ಆಗಲಿ, ಸತೀಶ್ ಸರ್ ಆಗಲಿ, ಅವರೆಲ್ಲ ಡೇಟ್ಸ್ ಕೊಟ್ಟರು, ಮಾಡಿ ಮಹೇಶ್ ಅಂತ. ಅದಕ್ಕೆ ಲಕ್ಷಾಂತರ ರೂಪಾಯಿ ಹೆಚ್ಚು ಕಡಿಮೆ ನಾನು ಆ ಒಂದು ವೀಡಿಯೋಗೆ 12ರಿಂದ 13 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀನಿ. ಲೈವ್ ಮ್ಯೂಸಿಕ್ ಮಾಡಿಸಿದ್ದೀನಿ, ರಿಮಿಕ್ಸ್ ಮಾಡಿಸಿದ್ದೀನಿ, ಅದೆಲ್ಲನೂ.
ಓಕೆ,
ಅರ್ಜುನ್ ಸರ್ಗೆ ಹೇಳಿ, ಸರ್ ಹಿಂಗೆ ಬರಬೇಕು, ಇದ್ರ ಅನೌನ್ಸ್ಮೆಂಟ್ ಹಿಂಗೆ ಆಗಬೇಕು ಅನ್ನೋದು ನನ್ನೊಂದು ಡ್ರೀಮ್ ಇತ್ತು. ಎಲ್ಲರೂ ಸಹಕಾರ ಕೊಟ್ಟಾಗ ನಾನು ಈ ಥರ ಯೋಚನೆಗಳು ಮಾಡೋಕ್ಕೆ ಸಾಧ್ಯ. ವಿಭಿನ್ನವಾಗಿ ಒಂದು ಪ್ರಮೋಷನ್ಸ್ ಆಗುತ್ತೆ, ವಿಭಿನ್ನವಾಗಿ ಅನೌನ್ಸ್ಮೆಂಟ್ ಆಗುತ್ತೆ. ಇಲ್ಲ ನಾನು ಪೇಪರ್ಲಿ ಅಥವಾ ನಾನೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಕೊಳ್ಳೋದಕ್ಕಿಂತ ಅದೊಂದು ರೆಸ್ಪೆಕ್ಟ್ ಮಾಡೋಣ, ಮತ್ತೆ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅದನ್ನು ಇನ್ನೊಂದು ರೇಂಜ್ ತೊಗೊಳೋಣ ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದು ನಾನು.
ಸೂಪರ್. ಎಲ್ಲರ ಎಂಟ್ರಿ ಕೂಡ ತುಂಬ ಚೆನ್ನಾಗಿದೆ. ಜೊತೆಗೆ ಅವರಿಗೆ ಟೈಟಲ್ ಕೊಟ್ಟಿದ್ದೀರಾ, ಅಭಿನಯ ಚತುರ ನೀನಾಸಂ ಸತೀಶ್, ಡೈರೆಕ್ಟರ್ ಮಹೇಶ್ ಕುಮಾರ್, ಈ ಥರ ಕೊಟ್ಟಿದ್ದೀರಲ್ಲ. ಅಲ್ಲಿ ರಚಿತಾ ರಾಮ್ ಅವ್ರು ಬಂದಾಗ ಒಂದು ಟೈಟಲ್ ನೋಡಿದೆ ನಾನು, ಬಹಳ ಖುಷಿ ಆಯಿತು ನನಗೆ. ಸ್ಯಾಂಡಲ್ವುಡ್ಸ್ ಲೇಡಿ ಸೂಪರ್ ಸ್ಟಾರ್ ಅಂತ. Of course South Indian lady super star ಯಾರಪ್ಪ ಅಂತಂದರೆ ಒನ್ ಆ್ಯಂಡ್ ಓನ್ಲಿ ನಯನತಾರ ಅವ್ರ ಹೆಸರು ಹೇಳ್ತಾರೆ. ಈಗ ರಚಿತಾ ರಾಮ್ ಅವ್ರಿಗೆ ಅದು ಹೇಳೋದ್ರಲ್ಲಿ ತಪ್ಪಿಲ್ಲ ಅಂತ ನನಗನ್ಸುತ್ತೆ. ಯಾಕಂತಂದರೆ ಕಲ್ಟ್ ಸಿನಿಮಾ ಮೂಲಕ 1 ಕೋಟಿ ಸಂಭಾವನೆ ಪಡಿತಾ ಇರ್ತಕ್ಕಂತಹ ಹೈಯೆಸ್ಟ್ ಪೇಯ್ಡ್ ಆಕ್ಟ್ರೆಸ್ ಅಂತ ಈಗ ಆಲ್ರೆಡಿ ಅವರು ಗುರುತಿಸ್ಕೊಂಡು ಬಿಟ್ಟಿದ್ದಾರೆ.
ಖಂಡಿತ ಈ ಮಾತಲ್ಲಿ ಉತ್ಪ್ರೇಕ್ಷಣವೂ ಇಲ್ಲ. ಅವ್ರಿಗೆ ಸಲ್ಲಬೇಕಾದಂಥ ಅದು ಒಂದು ಡಿಕೇಡ್ ಹೀರೋಯಿನ್ ಅವರು. ಒಂದೊಂದು 10 ವರ್ಷಗಳ ಕಾಲ ಒಂದೇ kannada ಇಂಡಸ್ಟ್ರಿಯಲ್ಲಿ ಹೀರೋಯಿನ್ ಆಗಿ ಇವತ್ತಿಗೂ ನಂಬರ್ 1 ಸ್ಥಾನದಲ್ಲಿರುವಂಥ ನಟಿಗೆ ಸ್ಯಾಂಡಲ್ವುಡ್ ಲೇಡಿ ಸೂಪರ್ ಸ್ಟಾರ್ ಅಂತ ಬೇಕು ಅಂತಲೇ ಅದನ್ನು ನಾನು ಇವಾಗ ಅದನ್ನು ರಿಜಿಸ್ಟರ್ ಮಾಡಿರೋದು. Sandalwood lady super star Rachita Ram. ಇಲ್ಲಿ ತನಕ ಡಿಂಪಲ್ ಕ್ವೀನ್ ಆಗಿದ್ದರು, ಅಯೋಗ್ಯ 2 ಇಂದ ಅವರು ಸ್ಯಾಂಡಲ್ವುಡ್ ಲೇಡಿ ಸೂಪರ್ ಸ್ಟಾರ್ ಆಗ್ತಾರೆ. ಆ ಒಂದು ನಟಿಗೆ ಸಲ್ಲಿಸಬೇಕಾದಂಥ ಗೌರವ ಈ ಒಂದು ಟೈಟ್ಲಿಂದ ಆಗಲಿ ಅನ್ನೋದು. ಸೊ ನಯನತಾರವರು ಆ ಇಂಡಸ್ಟ್ರೀಲಿ ಒಂದು ಡಿಕೇಡ್ನ ಅವರು ಕಂಪ್ಲೀಟ್ ಮಾಡಿದ್ದಾರೆ, ಪೂರೈಸಿದ್ದಾರೆ. ಸೊ ಇಲ್ಲಿ ಒಬ್ಬ ನಟಿ ಆ ಥರ ತುಂಬ ಕಷ್ಟ ಸರ್. ಇವತ್ತು ಒಂದೆರಡು ವರ್ಷಕ್ಕೆ ಹೀರೋಯಿನ್ಗಳು ಹೊಟ್ಟೋಗ್ತಾರೆ. ಅಂಥದ್ರಲ್ಲೂ ಸರ್ವೈವಲಿಟಿ ಅವ್ರು ದೊಡ್ಡದಿದೆ, ಅವ್ರ ಸೇವೆ ದೊಡ್ಡದಿದೆ ಅಂತ ಹೇಳಿದ್ರೆ ಅವ್ರು ಫಸ್ಟ್ ಬೇಡ ಅಂತಲೇ ಹೇಳಿದ್ರು. ಬೇಡ ಮಹೇಶ್, ನನಗೆ ಯಾಕೆ ಅಂತ ಹೇಳಿದ್ರು. ಆಮೇಲೆ ನಿಮ್ಮಿಷ್ಟ ಮಹೇಶ್, ನೀವು ಏನು ಬೇಕಾದ್ರೆ ಯೋಚನೆ ಮಾಡಿ, ನಾವು ಫ್ಯಾನ್ಸ್ಗೆ ಡಿಂಪಲ್ ಕ್ವೀನ್ ಆಗೇ ಇರ್ತೀನಿ ನಾನು, ಇಂಡಸ್ಟ್ರಿಗೆ ಹೆಂಗೆ ಬೇಕು ಅಂತ ಹೇಳಿದಾಗ ಇಲ್ಲಿಂದ ಒಂದು 10 ವರ್ಷಗಳಾದ ನಂತರ ಅವ್ರಿಗೆ ಲೇಡೀಸ್ ಸೂಪರ್ ಸ್ಟಾರ್ ಅನ್ನೋದು ತುಂಬ ಸೂಕ್ತ, ಮತ್ತು ಅವ್ರಿಗೆ ಅದು ಸಲ್ಲಬೇಕಾದಂಥ ಟೈಟಲ್ ಅಂತ ಅನ್ಕೋತೀನಿ.
ಅವರಿಗೆ ನೀವು ಈ ಥರ ಅಯೋಗ್ಯ ಸೀಕ್ವೆಲ್ ಮಾಡ್ತಿದ್ವಿ ಮೇಡಮ್ ಅಂದಾಗ ಎಷ್ಟು ಖುಷಿ ಪಟ್ಟರು? ಅವರ ಫಸ್ಟ್ ರಿಯಾಕ್ಷನ್ ಏನಾಗಿತ್ತು?
ನಾನು ಒಂದು 4 ವರ್ಷದಿಂದ ಅವ್ರಿಗೆ ಹೇಳ್ತಾನೆ ಇದ್ದೀನಿ, ಮೇಡಮ್ ಮೋಸ್ಟ್ಲಿ ನಾನು ನೆಕ್ಸ್ಟ್ ಮಂತ್ ಬರ್ತೀನಿ, ಏನೋ ಒಂದು ಆಗ್ತಾ ಇದೆ ಅಂದಾಗ ಎಲ್ಲನೂ ಈ ಸಲ ಅಷ್ಟೇ, ನಾನು ಇಲ್ಲ ನಾನು ಕಲ್ಟ್ ಶೂಟಿಂಗಲ್ಲಿದ್ದೀನಿ ಅಂತ ಹೇಳಿದ್ರು. ಬರಲ್ಲ ಅಂದಕ್ಕೆ ಮಂಗ್ಳೂರಿಗೆ ಬಂದೆ ನಾನು. ಶೂಟಿಂಗ್ ಟೈಮಲ್ಲಿ ಹೋಗಿ ಮೀಟ್ ಮಾಡಿ ಕತೆ ಹೇಳಿದೆ. ಕತೆ ಹೇಳಿದಾಗ ನಾನು ಅವ್ರ ಎದುರುಗಡೆ first half and second half ಕತೆ ಇತ್ತು ಅಯೋಗ್ಯದು. ಎತ್ತಿ ಕೈ ಕೊಟ್ಟರು, ಹೋಗ್ರಿ ಮಹೇಶ್ ಗೆಲ್ತೀರಾ, ಎಸ್ ನನಗೆ ಹೆಂಗೆ ಇದನ್ನು ನೀವು ಸ್ಟಿಚ್ ಮಾಡಿದ್ದೀರಾ, ಒಂದರಿಂದ ಎರಡರಿಂದ ನಾನು ಬರೋ ತನಕನೂ ನೀವು ಬರೋ ತನಕನೂ ಹಾಗೇ ಇತ್ತು. ಬೆಳಗ್ಗೆನೂ ಎದ್ದಾಗ ಮಹೇಶ್ ಬಂದಿರೋ ಕತೆ ಕೇಳೋಕೋಬೇಕು, ಹೆಂಗೆ ಇದನ್ನು ಟೂನ ತೊಗೊಂಡೋಗಿದ್ದಾರೆ ಅನ್ನೋದಿತ್ತು. ಎಸ್ ಒಂದು ಬ್ಲಾಕ್ ಬಸ್ಟರ್ ಹಿಟ್ಟು ಸಿನಿಮಾ ನಿಮ್ಮ ಕೈಯಲ್ಲಿ ನೀವು ಸ್ಕ್ರಿಪ್ಟಲ್ಲಿ ತೋರಿಸ್ತಿದ್ದೀರಾ, ಎಕ್ಸಿಕ್ಯೂಟ್ ಮಾಡಿ ಅದನ್ನು. ನನ್ನ ಸಪೋರ್ಟ್ ಸದಾ ಇರುತ್ತೆ. ಇಲ್ಲ ಮೇಜರ್ ರಚಿತಾ ಮೇಡಮ್ ಆಗಲಿ, ನನ್ನ ಸತೀಶ್ ಸರ್ ಇಬ್ಬರು ನನಗೆ ತುಂಬ ಬೆನ್ನೆಲುಬಾಗಿ ನಿಂತಾರೆ ಈ ಸಿನಿಮಾ ಮಾಡೋಕ್ಕೆ. ಒಂದು ನಂದು ಒಂದು ಸ್ವಲ್ಪ ಗ್ಯಾಪ್ ಆಗಿತ್ತು, ಈ ಟೈಮಲ್ಲಿ ಸಾಥ್ ಕೊಡೋರು ಬೇಕಾಗಿತ್ತು. ಈ ಥರ ಒಂದು ಫ್ರೆಂಡ್ಲಿಯಾಗಿ ಡೇಟ್ಸ್ ಕೊಟ್ಟವ್ರು ನನಗೆ. ಇವತ್ತು ಅವರು ರಜನಿಕಾಂತ್ ಸಿನಿಮಾ ಮಾಡ್ತಾರೆ, ಕೊಹ್ಲಿ ಸತೀಶ್ ಸರ್ 2 ಸಿನಿಮಾ ಕೈಯಲ್ಲಿದೆ, ರಿಲೀಸ್ ಇದೆ, ಇಮಿಡಿಯೇಟ್ಲಿ ಡೇಟ್ ಬೇಕು, 11th ನಾನು ಶೂಟ್ ಅಂದಾಗ ಯಾರೂ ಸುಧಾ ಹಂಗೆ ಅಲ್ಲ, ಒಂದು ತಿಂಗಳಲ್ಲೆಲ್ಲ ಪ್ರೋಸೆಸ್ ಆಗಿರೋದು, ಏನು ಒಂದು ವರ್ಷದಿಂದ ಪ್ಲ್ಯಾನಿಂಗ್ ಅಲ್ಲ. ಸೊ ನಮ್ಮ ಮುನೇಗೌಡರು ಸರ್ ಇಂಥ ಪರಿಚಯ ಆದ ತಕ್ಷಣ ಒಂದೇ ಸಲ ಕತೆ ಕೇಳಿದ್ದು, ಸ್ಟಾರ್ ಬಕ್ಸಲ್ಲಿ ಅವರು ಒಂದೇ ಸಲ ಕತೆ ಕೇಳಿದ್ದು, ಒಂದು ಲೈನ್ ಕೇಳಿದ್ರು, ಸರ್ ನನಗೆ ಗೊತ್ತಿಲ್ಲ ಅಯೋಗ್ಯ 2 ಅಂದ ತಕ್ಷಣ ನೀವು ಅಂದ ತಕ್ಷಣ ನನಗೆ ಒಂದೇ ಆಗಿದ್ದು, ನಾನು ಹಳ್ಳಿಯಿಂದ ಬಂದಂಥ ನಾನು ಸಿನಿಮಾ ನೋಡೋಕೆ ಈ ಥರದೊಂದು ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ನನ್ನ ಹತ್ರ ಬಂದ ತಕ್ಷಣ ನಾನು ಇದುವರೆಗೆ ಅವರು ಬಜೆಟ್ಗೆ ಕಾಂಪ್ರಮೈಸ್ ಇಲ್ಲ, ನನಗೆ ತೃಪ್ತಿ ಆಗೋ ಥರ ಪೇಮೆಂಟ್ ಕೊಟ್ಟಿದ್ದಾರೆ. ಸತೀಶ್ ಸರ್ಗಾಗಲಿ, ರಚಿತಾ ಮೇಡಮ್ಗಾಗಲಿ, ನನ್ನ ತಂಡಕ್ಕಾಗಲಿ, ಓಕೆನಾ. ಅವರು ಮುಕ್ತವಾಗಿ ನೋಡಿ ಒಂದು ವೀಡಿಯೋಗೆ ಈ ಮಟ್ಟ ಖರ್ಚು ಮಾಡ್ತಾರೆ ಅಂದರೆ ಒಂದು ಸಿನಿಮಾ ಅವ್ರು ಎಷ್ಟು ಪ್ಯಾಷನ್ ಆಗಿ ಮುನೇಗೌಡರು ಸರ್ ಇದು ಮಾಡಿದ್ದಾರೆ ಅಂತ. ನಾನು ಅವ್ರು ಭುವನಂ ಗಗನಂ ನೋಡಿದಾಗ ಅಂದ್ಕೊಂಡೆ, ನಿಮ್ಗೆ ಇಷ್ಟೊಂದು ಪ್ಯಾಷನ್ ಇದೆಯಾ ಸರ್ ಅಂತ. ಸೊ ಅವ್ರಿಗೆ ಭುವನಂ ಗಗನಂ ಆದ ತಕ್ಷಣ ಅಯೋಗ್ಯ 2 ಅವ್ರಿಗೆ ಇನ್ನೊಂದು ಸಿನಿಮಾ ಅವ್ರಿಗೆ ಖುಷಿಯಿಂದ ಮಾಡ್ತಾಯಿದ್ದಾರೆ. ನಾನು ನನ್ನ ತಂಡದಿಂದ ಈ ಮುಖಾಂತರ, ನಾನು guarantee news ಮುಖಾಂತರ ಮುನೇಗೌಡ ಸರ್ thank you. ಮತ್ತು ನಮ್ಮ ಟೀಮ್ಗೆ ನೀವು ಬಂದು ಒಬ್ಬ ಅನ್ನದಾತರ ಒಂದು ಸ್ಥಾನದಲ್ಲಿ ನಿಂತು ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀರಾ, thank you sir ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.